ಬೆಂಗಳೂರಿನ ಜೆಟ್ಲಾಗ್ ಪಬ್ನಲ್ಲಿ ಮುಂಜಾನೆವರೆಗೆ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಕೆಲವರಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇವತ್ತು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಯುತ್ತೆ. ಹೀಗಾಗಿ ಇವತ್ತು ದರ್ಶನ್ ಸೇರಿದಂತೆ ರಾಕ್ಲೈನ್ ವೆಂಕಟೇಶ್ ವಿಚಾರಣೆಗೆ ಹಾಜರಾಗ್ತಾರಾ ಅನ್ನುವ ಪ್ರಶ್ನೆ ಶುರುವಾಗಿರುವಂಥದ್ದು. ಜೆಟ್ಲಾಗ್ ಪಬ್ನಲ್ಲಿ ಕಾಟೇರ ಸಿನಿಮಾದ ಸಕ್ಸಸ್ ಪಾರ್ಟಿ ನಡೀತಾ ಇತ್ತು. ಆದರೆ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಕೂಡ ಮೀರಿದ್ರು. ರಾತ್ರಿ ಒಂದು ಗಂಟೆಯವರೆಗೂ ಮಾತ್ರ ಪಬ್ಬಲ್ಲಿ ಪಾರ್ಟಿ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಆದರೆ ಅವತ್ತಿನ ಆ ಪಾರ್ಟಿ ಇತ್ತಲ್ವಾ, ಆ ಪಾರ್ಟಿಯಲ್ಲಿ ಒಂದು ಗಂಟೆ ಮೀರಿ ಬೆಳಗಿನ ಜಾವವರೆಗೂ ಕೂಡ ಪಾರ್ಟಿ ನಡೀತಾನೇ ಇತ್ತು. ಈ ಕಾರಣಕ್ಕಾಗಿ ದರ್ಶನ್ ಸೇರಿದಂತೆ ಕೆಲವು ನಟ ಹಾಗೆ ನಿರ್ಮಾಪಕರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ ಪೊಲೀಸರು. ನಟ ದರ್ಶನ್ ಸೇರಿದಂತೆ ಹಲವರು ವಿಚಾರಣೆಗೆ ಹಾಜರಾಗುವ ಸಾಧ್ಯತೆ ಇದೆ. ಇವತ್ತು ಪೊಲೀಸರು ಹೇಳಿಕೆಯನ್ನ ದಾಖಲಿಸ ದಾಖಲಿಸಬೇಕಾಗುತ್ತೆ. ಈ ಕಾರಣಕ್ಕಾಗಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಎರಡು ಮೂವತ್ತಕ್ಕೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ದರ್ಶನ್ ಅವರು ಆಗಮಿಸುವ ಸಾಧ್ಯತೆ ಇರುವಂತದ್ದು. ಈಗಾಗಲೇ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಪೊಲೀಸ್ ಠಾಣೆಗೆ ಬರ್ತಾರೆ ಅಂತ ಹೇಳಿಕೆ ಕೊಟ್ಟಿರುವಂತದ್ದು. ಅಂದ್ರೆ ದರ್ಶನ್ ಸೇರಿದಂತೆ ರಾಕ್ಲೈನ್ ವೆಂಕಟೇಶ್ ಅವರು ಪೊಲೀಸ್ ಠಾಣೆಗೆ ಇವತ್ತು ಬರ್ತಾರಂತೆ. ಹೀಗಾಗಿ ಆ ಪೊಲೀಸ್ ಠಾಣಾ ಸುತ್ತಮುತ್ತ ಒಂದಿಷ್ಟು ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಯಾಕಂದ್ರೆ ಸಾಮಾನ್ಯವಾಗಿ ದರ್ಶನ್ ಅವರ cinema ಕಾಟೇರ ರಾಜ್ಯದಾದ್ಯಂತ ಸಾಕಷ್ಟು ರೀತಿಯಲ್ಲಿ ಯಶಸ್ವಿಯಾಗಿ ಮುನ್ನುಗ್ತಾ ಇರುವಂತದ್ದು. ದಾಖಲೆ ಪ್ರಮಾಣದಲ್ಲಿ ಕಲೆಕ್ಷನ್ ಕೂಡ ಮಾಡ್ತಾ ಇದೆ. ಇದರ ನಡುವೆ ಇದೇ cinema ಸಕ್ಸಸ್ ಪಾರ್ಟಿಗೆ ಸಂಬಂಧಪಟ್ಟಂತೆ ಈಗ ನೋಟಿಸ್ ಜಾರಿಯಾಗಿರುವಂಥದ್ದು ದರ್ಶನ್ ಅವರಿಗೆ. ಸಾಮಾನ್ಯವಾಗಿ ಅವರು ವಿಚಾರಣೆಗೆ ಹಾಜರಾಗ್ತಾರೆ ಅಂದ್ರೆ ಅಭಿಮಾನಿಗಳಿಗೂ ಒಂದಿಷ್ಟು ಮಾಹಿತಿ ಇದ್ದೇ ಇರುತ್ತೆ. ಹೀಗಾಗಿ ಅಲ್ಲಿ ಸಾಕಷ್ಟು ಮಂದಿ ಬರ್ತಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯಲಿಕ್ಕೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಿಂದ ಜಾಯಿನ್ ಆಗ್ತಿದ್ದಾರೆ. ಎಸ್ ವೆಂಕಟೇಶ್, ಈಗಾಗಲೇ ಪೊಲೀಸರು ಕೂಡ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಇವತ್ತು ದರ್ಶನ್ ಅವರು ಆಗಮಿಸುವ ಸಾಧ್ಯತೆ ಎಷ್ಟು ಎಷ್ಟಿದೆ ಅಂತ?
ಮಹೇಶ್, ಕಾಟೇರ cinema ಸಕ್ಸಸ್ ನ ಒಂದು ಸೆಲೆಬ್ರೇಷನ್ ಮೂಡ್ ನಲ್ಲಿದ್ದಂತಹ ಒಂದು ಇಡೀ ಟೀಮ್ ಕೂಡ ಜೆಟ್ಲಾಕ್ ಪಬ್ ಅಂಡ್ ರೆಸ್ಟೋರೆಂಟ್ ನಲ್ಲಿ ಕೂಡ ತಡರಾತ್ರಿವರೆಗೂ ಒಂದು ಪಾರ್ಟಿಯನ್ನ ಕೂಡ ಮಾಡಿತ್ತು. ಒಂದು ಅಂದ್ರೆ ಅಬಕಾರಿ ಇಲಾಖೆ ನಿಯಮದವನ್ನ ಮೀರಿ ಈ ಇಡೀ ಟೀಮ್ ಕೂಡ ಒಂದು ಪಾರ್ಟಿಯನ್ನ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಆ ಬೀಟ್ ನಲ್ಲಿದ್ದಂತಹ ಪೊಲೀಸ್ನವರು ಕೂಡ ಅದಕ್ಕೆ ಗಮನ ತಂದಿದ್ದಾರೆ. ಜೊತೆಗೆ ಅವರಿಗೆ ಒಂದು ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿರುವಂತದ್ದು. ಸೊ ಹೀಗಾಗಿ ಏನು ಒಂದು ನೋಟಿಸ್ ಅನ್ನ ಜಾರಿ ಮಾಡಿರುವಂತಹ ಪೊಲೀಸರು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಸುಮಾರು ಎಂಟು ಜನಕ್ಕೆ ಕೂಡ ಒಂದು ನೋಟಿಸ್ ಅನ್ನು ಜಾರಿ ಮಾಡಿತ್ತು. ಸೊ ಕಳೆದ ಕೆಲವು ದಿನಗಳ ಹಿಂದೆ ಕೂಡ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಆದ್ರೆ ಇಡೀ ಟೀಮ್ ಕೂಡ ಒಂದು ಸಕ್ಸಸ್ ಅನ್ನ ಸೆಲೆಬ್ರೇಷನ್ ಮಾಡೋದಕ್ಕೆ ಕೂಡ ದುಬೈಗೆ ಪ್ರವಾಸವನ್ನು ಹೋಗಿದ್ರು. ತದನಂತರ ಅವ್ರು ಈಗಾಗಲೇ ಏನು ವಾಪಸ್ ಆಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಪೊಲೀಸರು ಕೂಡ ಖುದ್ದು ಒಂದು ಮತ್ತೊಂದು ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರೆ. ಇವತ್ತು ಎರಡು ಗಂಟೆಯ ಸುಮಾರಿಗೆ ಕೂಡ ಇಡೀ ಚಿತ್ರತಂಡ ಅಂದ್ರೆ ಆ ಒಂದು ಪಾರ್ಟಿಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರೆಲ್ಲ ಕೂಡ ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ ಕೂಡ ಒಂದು ಈಗಾಗಲೇ cinema ನಿರ್ಮಾಪಕರಾಗಿರುವಂತಹ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಒಂದು ಹೇಳ್ಕೊಂಡಿರುವಂತದ್ದು. ಅಂದ್ರೆ ಅವಧಿಯನ್ನ ಮೀರಿರುವಂತಹ ಒಂದು ಹಿನ್ನೆಲೆಯಲ್ಲಿ ಅವರು ಪಾರ್ಟಿಯನ್ನ ಮಾಡಿದ್ದಾರೆ. ಅಲ್ಲಿ ಆ ಪಾರ್ಟಿಯಲ್ಲಿ ಕೇವಲ ಡ್ರಿಂಕ್ಸ್ ಅನ್ನ ಮಾತ್ರ ಸರ್ವ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರು ಎಷ್ಟು ಜನ ಬಂದಿದ್ರು, ಸೊ ಬೇರೆ ಏನಾದ್ರು ಚಟುವಟಿಕೆಗಳು ಆಗಿದೆಯಾ ಅಂದ್ರೆ ಡ್ರಗ್ಸ್ ಗೆ ಸಂಬಂಧಪಟ್ಟಂತೆ ಇರಬಹುದು, ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ವಿಚಾರಣೆಯನ್ನ ಕೇಳ್ತಾರೆ. ಈಗಾಗಲೇ ವಿಚಾರಣೆಯನ್ನ ಬರ್ಬೇಕಾದ ಕಾರಣ ಅವರು ಕೂಡ ಬಂದಿರಲಿಲ್ಲ. ಇವತ್ತು ಬರುವ ಸಾಧ್ಯತೆ ಇರೋದ್ರಿಂದ ಅವರು ಕೂಡ ಒಂದಷ್ಟು ಪಾಯಿಂಟ್ಸ್ ಗಳನ್ನು ಕೂಡ ಅಂದ್ರೆ ಪ್ರಶ್ನೆಗಳನ್ನ ಕೇಳುವಂತದ್ದು ಇಡೀ ಚಿತ್ರತಂಡಕ್ಕೆ ಕೂಡ ಸುಮಾರು ಎರಡರಿಂದ ಒಂದು ಮೂರು ಗಂಟೆಗಳ ಕಾಲ ಈ ಒಂದು ವಿಚಾರಣೆ ನಡೆಯುವ ಸಾಧ್ಯತೆ ಕೂಡ ಇರುವುದರಿಂದ ಸೊ ಸಾಕಷ್ಟು ಜನ ಕೂಡ ಅವರ ಸೆಲೆಬ್ರೇಷನ್ ಸೆಲೆಬ್ರಿಟಿಗಳು ಅಂತ ಏನು ಕರೀತಾರೆ ಅಭಿಮಾನಿಗಳನ್ನ, ಅವರು ಕೂಡ ಒಂದು ಸ್ಟೇಷನ್ ಮುಂಭಾಗ ಬರುವ ಸಾಧ್ಯತೆ ಇರೋದ್ರಿಂದ ಕೂಡ ಒಂದಷ್ಟು ಭದ್ರತೆಯನ್ನು ಕೂಡ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಪೊಲೀಸರಿಗೆ ಇರುವಂತದ್ದು. ಮಹೇಶ್,
ವೆಂಕಟೇಶ್, ಪ್ರಮುಖವಾಗಿ ಪಬ್ಗೆ ಏನಾದರೂ ನೋಟಿಸ್ ಕೊಟ್ಟಿದ್ದಾರಾ ಅಂತ? ಯಾಕಂದ್ರೆ ಪಬ್ಗೆ ನಾರ್ಮಲ್ ಆಗಿ ಒಂದು ಗಂಟೆವರೆಗೂ ಕೂಡ ಪಾರ್ಟಿ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಇಲ್ಲಿ ಪಬ್ ಕೂಡ ಆ ರೂಲ್ಸ್ ಅನ್ನ ಬ್ರೇಕ್ ಮಾಡಿದೆ, ಪಬ್ ಕೂಡ ನೋಟಿಸ್ ಕೊಟ್ಟಿದ್ಯಾ ಅಂತ?
ಆ ಪ್ರಕರಣ ಬೆಳಕಿಗೆ ಬಂದ ಕೂಡಲೇ ಕೂಡ ಒಂದು ಪಬ್ ಅನ್ನ ಮಾಲೀಕರಾಗಿರುವಂತಹ ಜಗದೀಶ್ ಅವರಿಗೂ ಮತ್ತು ಮ್ಯಾನೇಜರ್ ಆಗಿರುವಂತಹ ಇಬ್ಬರಿಗೂ ಕೂಡ ಒಂದು ಅವರಿಬ್ಬರ ಮೇಲೆ ಕೂಡ ಒಂದು ನೋಟಿಸ್ ಅನ್ನ ಕೊಟ್ಟು ಎಫ್ I R ಅನ್ನು ಕೂಡ ದಾಖಲಿಸಿಕೊಂಡಿದ್ರು. ಎಫ್ I R ಅಲ್ಲಿ ಅವರಿಬ್ಬರ ಹೆಸರುಗಳನ್ನ ಕೂಡ ಉಲ್ಲೇಖವನ್ನ ಮಾಡಿದ್ರು. ಈಗಾಗಲೇ ಅವರಿಗೂ ಕೂಡ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕೂಡ ಜಾರಿಯನ್ನು ಮಾಡಿರುವಂತದ್ದು. ಅಂದ್ರೆ ಅವಧಿಗೂ ಮೀರಿವೇ ಈಗಾಗಲೇ ಏನೋ ಕಾನೂನು ಬಾಹಿರವಾಗಿ ಇಂದು ಕೆಲಸನ ಮಾಡಿರುವಂತಹ ಪಬ್ನ ವಿರುದ್ಧ ಕೂಡ ಎಫ್ I R ದಾಖಲಾಗಿದೆ ಈಗಾಗಲೇ. ಸೊ ಹಾಗಾಗಿ ಅವರು ಕೂಡ ವಿಚಾರಣೆಗೆ ಬರಬೇಕು. ಒಂದು ವೇಳೆ ಏನಾದ್ರೂ ಸೆಲೆಬ್ರಿಟಿಗಳು ಅಂತ ಹೇಳಿ ಒತ್ತಡವನ್ನ ಹೇರಿ ಏನಾದ್ರೂ ಅವರ ಮೇಲೆ ಈ ರೀತಿಯಾದಂತಹ ಒಂದು ಆಗಿದೆಯಾ ಅಥವಾ ಇವರೇ ಉದ್ದೇಶಪೂರ್ವಕವಾಗಿ ಏನು ಮಾಡಿದ್ದಾರಾ ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿಗಳು ಬೇಕಾಗುತ್ತೆ. ಸೊ ಏನಾದ್ರೂ ಒಂದ್ ವೇಳೆ ಏನಾದ್ರೂ ಅವರು ಹೇಳುವಂತಹ ಹೇಳಿಕೆಗಳೇನಿದೆ ಅಂದ್ರೆ ಈಗಾಗಲೇ cinema ತಂಡ ಏನೋ ಒಂದು ಸೆಲೆಬ್ರೇಷನ್ ಮೂಡ್ ನಲ್ಲಿತ್ತು. ಸೊ ಅವ್ರೇನಾದ್ರೂ ಈ ಒಂದು ಅವಧಿಗೂ ಮೀರಿ ಅಂದ್ರೆ ನಮ್ಮ ಒಂದು ಅಬಕಾರಿ ನಿಯಮದ ಪ್ರಕಾರ ಒಂದು ಗಂಟೆಗೆ ಕ್ಲೋಸ್ ಮಾಡ್ಬೇಕು ಅಂತ ಹೇಳಿ ಅಂತ ಏನಾದ್ರು ಸೂಚನೆ ಕೊಟ್ಟಿದ್ರು ಕೂಡ ಅವರ ಮೇಲೆ ಒತ್ತಡವನ್ನ ಏರಿ ಏನಾದ್ರೂ ಮತ್ತೆ ಮೂರು ಗಂಟೆವರೆಗೂ ಕೂಡ ಪಬ್ ಅನ್ನ ಓಪನ್ ಮಾಡಿಸಿದ್ರ ಅನ್ನುವಂತಹ ಹೇಳಿಕೆಗಳನ್ನು ಕೂಡ ಪಡೆದುಕೊಳ್ಳುವಂತದ್ದು ಈ ಪಬ್ನ ಮಾಲೀಕರು ಮತ್ತು ಮ್ಯಾನೇಜರ್ ವಿರುದ್ಧ ಅವರ ಪರವಾಗಿ ಕೂಡ. ಸೊ ಹಿನ್ನೆಲೆಯಲ್ಲಿ ಈಗಾಗಲೇ ಅವ್ರಿಗೂ ಕೂಡ ನೋಟಿಸ್ ಅನ್ನ ಇಶ್ಯೂ ಮಾಡಿರುವಂತದ್ದು. ಮಹೇಶ್.
ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ.